ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ಪ್ರಮುಖವಾದಂತ ಆರೋಪಿಗಳಲ್ಲಿ ಪವಿತ್ರ ಗೌಡ ಕೂಡ ಒಬ್ರು. ಇನ್ನು ತೀರ್ಪು ಕಾಯ್ದಿರಿಸಿದೆ ಸುಪ್ರೀಂ ಕೋರ್ಟ್. ಡಿ ಗ್ಯಾಂಗ್ ಜಾಮೀನು ತೀರ್ಪನ್ನ ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿದೆ. ವಿಚಾರಣೆಯನ್ನ ಮುಂದೂಡಿದೆ ಈಗ ಸುಪ್ರೀಂ ಕೋರ್ಟ್. ವಿಚಾರಣೆ ಮುಂದೂಡಿದ ಮುಂದೂಡಲಾಗಿದೆ. ಸೊ ಎಲ್ಲರ ಕಣ್ಣು ಕೂಡ ಆ ದಿನದತ್ತ ಇದೆ ಈಗ, ಯಾವ ರೀತಿಯಾದಂತ ಒಂದು ತೀರ್ಪನ್ನ ಹೊರ ಹಾಕ್ತಾರೆ ಅಂತ ಹೇಳಿ. ಇತರೆ ಎಲ್ಲ ಆರೋಪಿಗಳ ವಾದ ಲಿಖಿತ ರೂಪದಲ್ಲಿ ಸಲ್ಲಿಸಿ ಅಂತ ಹೇಳಿ ನ್ಯಾಯಮೂರ್ತಿಗಳು ತಿಳಿಸಿದ್ದಾರೆ. ಎರಡೂ ಕಡೆ ವಾದ ಆಲಿಸಿ ತೀರ್ಪು ಕಾಯ್ದಿರಿಸಿದೆ ಸುಪ್ರೀಂ ಕೋರ್ಟ್. ಎರಡೂ ಕಡೆ, ಒಂದು ಕಡೆ ಸರ್ಕಾರದ ಪರ ವಕೀಲರ ವಾದವನ್ನು ಕೇಳಿದೆ, ಮತ್ತೊಂದು ಕಡೆ ದರ್ಶನ್ ಮತ್ತು ಇನ್ನುಳಿದಂತ ಆರೋಪಿಗಳ ಪರವಾಗಿ ವಾದವನ್ನ ಕೇಳಿದೆ. ಎರಡೂ ಕಡೆ ವಾದ ಆಲಿಸಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕಾಯ್ದಿರಿಸಿದೆ. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಈಗ, ಏನ್ ಬೇಕಾದ್ರೂ ಆಗ್ಬೋದು. ಸೊ ನಿಮಗೆ ಸಮಯಾವಕಾಶವನ್ನ ಕೊಡ್ತೀವಿ, ಈಗಲೇ ತರಾತುರಿಯಲ್ಲೇ ನಾವು ತೀರ್ಮಾನವನ್ನ ಮಾಡಲ್ಲ, ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ ಅಂತ ಹೇಳಿದೆ. ಮೂರು ಪುಟದ ಒಳಗೆ ಲಿಖಿತ ವಾದವನ್ನ ದಾಖಲಿಸಿ, ಇದು ಇನ್ನುಳಿದ ಆರೋಪಿಗಳಿಗೆ ಹೇಳಿರುವುದು. ಮೂರು ಪುಟದ ಒಳಗೆ ಲಿಖಿತ ವಾದವನ್ನ ಉಲ್ಲೇಖಿಸಿ ಒಂದು ವಾರದಲ್ಲಿ ಲಿಖಿತ ವಾದ ಸಲ್ಲಿಸಲು ಸಲ್ಲಿಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಒಂದು ವಾರದಲ್ಲಿ ಲಿಖಿತ ವಾದವನ್ನ ಸಲ್ಲಿಸಿ, ಲಿಖಿತ ವಾದ ಆಲಿಸಿದ ಬಳಿಕ ಆದೇಶವನ್ನ ಪ್ರಕಟಿಸಲಾಗುತ್ತೆ. ಒಂದು ವಾರ ಟೈಮ್ ಇದೆ ಲಿಖಿತವಾದ ಸಲ್ಲಿಸುವುದಕ್ಕೆ.